ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ವಟಗಲ್ ಗ್ರಾಮದಲ್ಲಿ 66ನೇ ಇಸ್ವಿಯಲ್ಲಿ ಈ ದೇವಸ್ಥಾನ ಇದೆ. ಈ ದೇವಸ್ಥಾನ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಎಲ್ಲರೂ ವಿಡಿಯೋ ಕೊನೆವರೆಗೆ ನೋಡಿ. ಇಲ್ಲಿ ಏನು ಕಾಣ್ತಾ ಇದೆಯಲ್ಲ ಹುಣಸೆ ಗಿಡ, ಈ ಹುಣಸೆ ಗಿಡದಲ್ಲಿ ಬಸವಣ್ಣವರು ಉದ್ಭವ ಆಗಿತ್ತು ಅಂತ ಈ ಜನ ಇಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರನೇ ಈ ವಿಶೇಷತೆ ಈ ದೇವಸ್ಥಾನದಾಗಿದೆ.
ಅವ್ರ ಇದ ಕೆಲಸ ಇದಾದ್ಮೇಕ ಬಂದು ಕಾಯಿ ಬಿಚ್ಚಿ ಒಬ್ಬೊಬ್ಬರು.
ಹರಕೆ ಹೊತ್ತಿದ ಇಲ್ಲೆಲ್ಲ ಕಾಯಿ ಕಟ್ಟಿದ ಮೇಲೆ.
ಈಗ ಅವ್ರು ಸಂಕಲ್ಪ ಮಾಡ್ಕೊಂಡು ಹೋಗ ನಮ್ದು ಒಂದ್ ಏನೋ ಮಕ್ಕಳ ಬಗ್ಗೆ ಅಂತಂದ್ರೆ ಈಗ ಈ ಕಾಯಿ ಕಟ್ಟಿದ ಮಕ ಆಮೇಲೆ ಅವ್ರಿಗೆ ಇದಾಯ್ತಂದ್ರ ಬಂದ್ ಕೇಸಿ ಕಾಯಿ ಒಡ್ಕೊಂಡ ಹೋಗ್ತಾರ, ಇಲ್ಲ ಬಿಚ್ಚನ ತಗೊಂಡ್ ಕೇಸಿ ಪೂಜೆ ಮಾಡ್ತಾರ ಮನ್ಯಾಗ. ಅದು ಸಸಿ ಇದಾಯ್ತು ಮನ್ಯಾಗ ತಂದು ಗಾಲಿ ಆಯ್ತು ಅವನಿಂದ. ಮತ್ತೆ ಇಲ್ಲಿಗ ತಂದು ತಗೊಂಡ್ಬಿಡ್ತಾರ ಹಿಂದ ಆಗಿರೋ ಟೆನ್ನಿ ಸಸಿ. ಹಿಂದೆ ಭಾಳ ಸಸಿ ಇದಾದವು.
ಅಂದ್ರೆ ಅವ್ರು ಎಲ್ಲ
ಹಾ, ಅರಿಕೆ ಕಾಯಿ ನೋಡಿ.
ಹರಕೆ ಕಾಯಿ ಎಲ್ಲ ತೆಂಗಿನ ಗಿಡದ. ಅರ್ಚಕರನ್ನ ಈ ಕಂಬ ಇಲ್ಲಿ ಯಾಕಿದೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಇದಕ್ಕೆ ಆಲ್ಗಂಬ ಅಂತ ಹೇಳ್ತಾರಂತೆ. ಭಕ್ತಾದಿಗಳು ಈ ಮೇಲೆ ದೀಪ ಹಚ್ಚಿದ್ರೆ ಅವರ ಆಸೆ ಈಡೇರಿಸುತ್ತಂತ ಅವರ ನಂಬಿಕೆ ಅಂತ ಅರ್ಚಕರು ಹೇಳ್ತಾರೆ. ವಟಗಲ್ ಬಸವೇಶ್ವರ ಜಾತ್ರೆ ಶ್ರಾವಣ ಮಾಸದ ದಿನ ನಡೆಯುತ್ತೆ. ಈ ವಟಗಲ್ ಜಾತ್ರೆಗೆ ಯಾರ್ಯಾರು ಹೋಗಿದ್ದಾರ ಅವರು ಕಮೆಂಟ್ ಮಾಡಿರಿ. ಹಾಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ನಿಮಗೆ ಕೇಳ್ಕೊಳ್ತೇನೆ.